ಪ್ರಿಯ ವೀಕ್ಷಕರಿಗೆ ನಮಸ್ಕಾರ. ಇವತ್ತೊಂದು ಹೊಸ ಟಿಪ್ಸನ್ನು ನಿಮಗೆ ಹೇಳ್ತಾ ಇದ್ದೇನೆ. ಈಗ ಎಲ್ಲ ಕಡೆಗೂ ಕೊಬ್ಬರಿ ಎಣ್ಣೆ ಯೂಸ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಯಾಕಂದರೆ ಆಯಿಲ್ ನಾವೆಲ್ಲ ನೋಡ್ಕೊಂಡು ತರ್ತೇವೆ, ಅದೇ ಆಯಿಲ್ ಅಂತ ಯಾವ ಥರ ಹೇಳೋದು? ಕೊಬ್ಬರಿ ಎಣ್ಣೆ ಕಲ್ಪವೃಕ್ಷದ ಎಣ್ಣೆ ಅಲ್ವಾ? ಅದು ನಾವು ಹೆಚ್ಚು ಹೆಚ್ಚು ಅಡುಗೆಯಲ್ಲಿ ಬಳಸುವುದರಿಂದ ನಮ್ಮ ಹೆಲ್ತಿಗೆ ಒಳ್ಳೆಯದು ಅಂತ. ಈ ಕೊಬ್ಬರಿ ಎಣ್ಣೆ ಕಮಟು ಬಂದುಬಿಡ್ತದೆ ಬೇಗ. ಅದಕ್ಕೆ ಏನು ಮಾಡಬೇಕಂತ ಈಗ ಹೇಳ್ತಿದ್ದೇನೆ ನೋಡಿ. 2 ಕಲ್ಲು ಸಕ್ಕರೆ ತಗೊಳ್ಳಿ. ನಾನು 1 ಲೀಟ್ರ್ ಎಣ್ಣೆ ತಗೊಂಡಿದ್ದೇನೆ, ಕೊಬ್ಬರಿ ಕೊಕೊನಟ್ ಆಯಿಲು. ಕೊಬ್ಬರಿ ಎಣ್ಣೆಗೆ 2 ಪೀಸ್ ಕಲ್ಲು ಸಕ್ಕರೆ, ಸ್ವೀಟಾಗಿರುತ್ತಲ್ಲ ಕಲ್ಲು ಸಕ್ಕರೆ, 2 ಪೀಸ್ ಇಷ್ಟು ಹಾಕಿದೆ ನೋಡಿ, 2 ಪೀಸು. ಇದು ಹಾಕೋದ್ರಿಂದ ಕಮಟು ವಾಸನೆ ಬರುವುದಿಲ್ಲ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನೀವು ಸಹ ಮನೆಯಲ್ಲಿ ಹೆಚ್ಚು ಹೆಚ್ಚು ಕೊಬ್ಬರಿ ಎಣ್ಣೆಯನ್ನು ಬಳಸಿ. ಇನ್ನೊಂದು ನಿಮ್ಗೆ ಹೇಳಿದ್ದೇನೆ, ಸಬ್ಸ್ಕ್ರೈಬರ್ ಕಳಿಸಿದ ಗಿಫ್ಟ್ ಏನು ಅಂತ. ಕಾವ್ಯ ಅಂತ ಬೆಂಗಳೂರದವರು ಇವರು ಒಂದು ಗಿಫ್ಟ್ ಕಳಿಸ್ಕೊಟ್ಟಿದ್ದಾರೆ. ಏನಂತ ನೋಡೋಣ ನೋಡಿ. ನೀವು ಗೆಸ್ ಮಾಡಿರ್ಬೇಕು ಈಗಾಗಲೇ. ಟೈಟಾನ್ ವಾಚ್ ಕಳಿಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಉತ್ತಮ್ ಟಿವಿ ವತಿಯಿಂದ ತುಂಬ ತುಂಬ ಧನ್ಯವಾದಗಳು. Thank you. ಹೆಚ್ಚು ಹೆಚ್ಚು ವಿಡಿಯೋವನ್ನು ನೋಡಲು ಸಬ್ಸ್ಕ್ರೈಬರ್ ಆಗಿ, ಲೈಕ್, ಶೇರ್, ಕಮೆಂಟ್ ಮಾಡುವುದನ್ನು ಮರೆಯದಿರಿ. Thank you for watching.